ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಕೆಲವೊಂದು ಗೊಂದಲಗಳು ನನಗೆ ಎಪಿಸೋಡ್ ಆದ ಸ್ವಲ್ಪ ಹೊತ್ತಿಗೆ ಗೊತ್ತಾಯಿತು. ಸೊ ಅದ್ರ ಬಗ್ಗೆ ಮಾತಾಡೋಣ. ಎಲ್ಲೋ ಇಲ್ಲಿ ರಾಶಿಕಾ ಆ್ಯಂಡ್ ನಮ್ಮ ಸೂರಜ್ಗೆ ಎಲ್ಲೋ ಅನ್ಯಾಯ ಆಯಿತು ಅನ್ನೋ ರೀತಿ ಅನ್ನಿಸ್ತಾ ಇದೆ ನನಗೆ. ನಾನು ಅನ್ಕೊಂಡಿದ್ದೆ ಸತ್ಯ ಅಂತ ಹೇಳಲಿಕ್ಕೆ ಹೋಗಲ್ಲ, ಅದು ವೀಕೆಂಡ್ವರೆಗೂ ಕಾಯ್ತೀನಿ. Because so ಆ ಒಂದು ರಿಂಗ್ ಟಾಸ್ಕಲ್ಲಿ ಎಲ್ಲೋ ಫಸ್ಟ್ ರೌಂಡಲ್ಲಿ ಬಾಯ್ಸ್ದು ಏನು ಫಸ್ಟ್ ರೌಂಡ್ ಬರುತ್ತಲ್ಲ, ಸೊ ಅಲ್ಲಿ ಸೂರಜ್ಗೆ ಒಂದು ಒಂದು ರಿಂಗು ಕೂಡ ಸಿಗಲ್ಲ. ಸೊ ಅವರು ಅದು ಏನಂತಂದರೆ ಅದು ಅವರು ಮಾಡಿರುವಂಥ ತಪ್ಪು ಅಂತ ಅಲ್ಲಿ ಉಸ್ತುವಾರಿಗಳು ಅಥವಾ ಕಂಟೆಸ್ಟೆಂಟ್ಗಳು ಹೇಳ್ತಾ ಇದ್ರು. ಮೀನ್ಸ್ ಆ ಒಂದು ರಿಂಗ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಬೇಕಾಗಿತ್ತು ಆ್ಯಂಡ್ ಅದನ್ನು ರಾಶಿಕಾಗೆ ಕೊಡಬೇಕಾಗಿತ್ತು ಅಥವಾ ಅವರೇ ಇಟ್ಕೋಬೋದಾಗಿತ್ತು ಕೈನಲ್ಲಿ ಅಂತ ಸುಮಾರು ಜನ ಹೇಳ್ತಿದ್ದಾರೆ. ಬಟ್ ಅದು ನನಗೆಲ್ಲೋ ತಪ್ಪು ಅಂತ ಅನ್ನಿಸ್ತಾ ಇದೆ. Because ಅದಕ್ಕೊಂದು ನಿಮಗೆ ಕಾರಣ ಕೊಡ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಓಕೆ, ಸೊ ಇವಾಗ ನೇರವಾಗಿ ನಿನ್ನೆ ಎಪಿಸೋಡ್ ಎಲ್ಲಿಂದ ಶುರು ಆಯಿತು ಅನ್ನೋದ್ರ ಬಗ್ಗೆ ಶುರು ಮಾಡೋಣ. ಆ್ಯಂಡ್ ಕೆಲವೊಂದು ಹೈಲೈಟೆಡ್ ವಿಷಯಗಳನ್ನ ಮಾತ್ರ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. Because ಸಿಕ್ಕಾಪಟ್ಟೆ ಲೆಂತ್ ಆಗ್ತಾ ಇದೆ ವಿಡಿಯೋ. ಆಲ್ಮೋಸ್ಟ್ ಒಂದು ಮೂವತ್ತು ನಿಮಿಷ ಮೂವತ್ತೈದು ನಿಮಿಷ ಆಗಿ ಅದನ್ನು ಟ್ರಿಮ್ ಮಾಡಿ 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 ಇಪ್ಪತ್ತು ಇಪ್ಪತ್ತೈದು ನಿಮಿಷಕ್ಕೆ ತೊಗೊಂಡು ಬರ್ತಾ ಇದ್ದೀನಿ ನಾನು ಎಡಿಟ್ಗೆ. ಎಡಿಟ್ ಮಾಡ್ಲಿಕ್ಕೇ ಒಂದು ಕಾಲು ಗಂಟೆ ಒಂದೂವರೆ ಗಂಟೆ ಆಗ್ತಾ ಇದೆ. ಅಷ್ಟೊಂದು ನನಗೆ ಪೇಷನ್ಸ್ ಇಲ್ಲ ಇವಾಗ. ಸೊ ಅದಕ್ಕೋಸ್ಕರ ಚಿಕ್ಕದಾಗಿ ಹೈಲೈಟೆಡ್ ಪಾಯಿಂಟ್ಸ್ಗಳು ಮಾತ್ರ ಮಾತಾಡ್ತೀನಿ. ಓಕೆ, ಸೊ ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲೇ ಸೊ ಅಲ್ಲಿ ರಾಶಿಕಾ ಹೇಳ್ತಾ ಇದ್ದಾರೆ ಹೇಳ್ತಾರೆ ನನ್ನ ಮತ್ತೆ ರಕ್ಷಿತಾ ಅಂತ ಬಂದರೆ ನೀನು ಯಾರನ್ನ ಸೆಲೆಕ್ಟ್ ಮಾಡ್ತಿದ್ದೆ ಸೂರಜ್ ಅಂತ ಕೇಳ್ತಾರೆ. ಇದೆಲ್ಲ ಕೇಳುವಂಥ ವಿಚಾರನ ನಿಮಗೆ ಬೇಕಾಗಿರುವಂಥ ಜೋಡಿ ಸಿಕ್ಕಿದೆ, ಅದ್ರ ಮೇಲೂ ಕೂಡ ರಕ್ಷಿತಾ ನಾನು ಅಂತ ಬಂದರೆ ಯಾರನ್ನು ಸೆಲೆಕ್ಟ್ ಮಾಡ್ತಿದ್ಯಾ ಸೂರಜ್ ಅಂದ್ರೆ ಏನಪ್ಪ ಇದು, ಒಳ್ಳೆ ಚಿಕ್ಕ ಹುಡುಗಿ ಥರ ಆಡ್ತಾಳೆ ಒಂದೊಂದು ಸರಿ ನಮ್ಮ ರಾಶಿಕಾ. ಇದನ್ನು ಇಂಗ್ಲೀಷಲ್ಲಿ ಹೇಳ್ಬೋದು, ಬಟ್ ಅದು ಕೆಟ್ಟದಾಗ ಅನ್ಸುತ್ತೆ, ಅದಕ್ಕೋಸ್ಕರ ಬೇಡ. ರಾಶಿಕಾ ಓಕೆ, ಏನು ತಂದಾಕುವಂಥದ್ದು ಬೆನ್ನಿ ಚೂರಿ ಹಾಕುವಂಥದ್ದಿಲ್ಲ, ಬಟ್ ಆದ್ರೂ ಕೆಲವು ವಿಚಾರದಲ್ಲಿ ಸ್ವಲ್ಪ ಎಲ್ಲೋ ಚಿಕ್ಕ ಹುಡುಗಿ ಥರ ಆಡುತ್ತೆ ಆ ಹುಡುಗಿ. ಸೊ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಅದಾದಮೇಲೆ ಅಶ್ವಿನಿ ಅವ್ರು ಹೇಳ್ತಾ ಇದ್ರು, ನಾನು ಗಿಲ್ಲಿನ ಸೆಲೆಕ್ಟ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಅವನಿಗೆ ಏನಾದರೂ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವ್ನು ಸಂಭಾಳಿಸೋದ್ರಲ್ಲೇ ಜೀವನ ಹೊಂಟೋಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ಲು. ಖಂಡಿತವಾಗ್ಲೂ ಬಿಡಿ, ನಿಮ್ಮ ಜೊತೆ ಏನಾದ್ರು ಸೇರ್ಕೊಂಡ್ಬಿಟ್ಟಿದ್ರೆ ಕ ಕಷ್ಟ ಆಗೋದು ನಿಮಗೆ, ನಿಮಗೆ ಬಿ ಪಿ ರೈಸ್ ಆಗೋದು. ಅವನು ಕಾಮಿಡಿ ಮಾಡ್ಕೊಂಡು ಇರ್ತಿದ್ದ. ಕಾವ್ಯಗೆ ತಡ್ಕೊಳಕ್ಕಾಯ್ತಲ್ಲ, ನಿಮಗೆ ತಡ್ಕೊಳಕ್ಕಾಗ್ತದ, ಕಷ್ಟ ಆಗಿರೋದು. ಓಕೆ, ಆ್ಯಂಡ್ ಅದಾದಮೇಲೆ ಗಿಲ್ಲಿ ಅಲ್ಲಿ ಕಾವ್ಯಗೆ ರೇಗಿಸ್ತಾ ಇದ್ದ, ನೀನು ನನಗೆ ಬೇಡ ಬೇಕು ಬೇಕು ಅಂತ ಯಾಕೆ ಹಿಂದೆ ಬಂದು ಬರ್ತಿದ್ಯಾ ಅನ್ನೋ ರೀತಿಯಲ್ಲಿ ಅಲ್ಲಿ ಕಾವ್ಯಗೆ ರೇಗಿಸ್ತಾ ಇದ್ದ. ಅದಾದಮೇಲೆ ಕಾವು ನನ್ನ ಕಾವು ರಾಜರಾಜ ವರ್ಮ ಅನ್ನೋ ರೀತಿಯಲ್ಲಿ ರೇಗಿಸ್ತಾ ಇದ್ದ. ರಜತ್ ಅದು ಎತ್ಕೊಟ್ಬಿಟ್ಟ. ಅಂಡ್ ಅದಾದ್ಮೇಲೆ ಹೇಳ್ತಾ ಇದ್ದ, ಕಾವು ಇಮ್ಯಾಜಿನ್ ಮಾಡ್ಕೋ, ನಾವೇನಾದ್ರೂ ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ಬಿಟ್ರೆ ಜಾರ್ ಡಿಸ್ಪ್ಲೇನಲ್ಲಿ ಒಂದ್ ಕಡೆ ನಿನ್ನ ಫೋಟೋ, ಒಂದ್ ಕಡೆ ನನ್ನ ಫೋಟೋ ಆ ಅಂತ ಫುಲ್ ರೇಗಿಸ್ತಾ ಇದ್ದ. ಅಲ್ಲಿ ಕಾವ್ಯ ಹೇಳ್ತಿದ್ದ, ಇದೆಲ್ಲ ಸದ್ಯಕ್ಕೆ ಮಾತಾಡಬೇಡ, ಗೆದ್ದ ಮೇಲೆ ನೋಡೋಣ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಿದ್ದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ರಜತ್ ಸೇರ್ಕೊಂಡು ರಕ್ಷಿತಾ ಬಗ್ಗೆ ಮಾತಾಡ್ತಾ ಇದ್ರು. ಅಂದ್ರೆ ಮೀನ್ಸ್ ನಮ್ಮ ಗಿಲ್ಲಿನೇ ಅಲ್ಲಿ ಕಾಮೆಂಟ್ರಿ ಕೊಡ್ತಾ ಇದ್ದ, ರಕ್ಷಿತಾ ಏನ್ ಮಾಡ್ತಾಳೆ ಇವಾಗ ಮುಂದೆ ಅನ್ನೋ ರೀತಿ. ಅಂದ್ರೆ ಅವಳು ನಿದ್ದೆಗೆ ಕಾಯ್ತಾ ಇದ್ಲಂತೆ, ಅಂದ್ರೆ ಬಟ್ಟೆಗಳನ್ನ ಚೇಂಜ್ ಮಾಡ್ಕೊಂತೀನಿ ಅಂತ ಸುಮ್ಮನೆ ಅಲ್ಲಿ ಚೇಂಜಿಂಗ್ ರೂಮ್ಗೆ ಹೋಗುವಂಥದ್ದು, ಸುಮ್ಮನೆ ಒಂದು ಎರಡು ಮೂರು ಬಟ್ಟೆ ತಗೊಂಡು ಸೊ ಅಲ್ಲೇ ಒಂದು ಐದು ನಿದ್ದೆ ಮಾಡ್ಕೊಂಡು ಬರೋದು ಅನ್ನೋ ಪ್ಲ್ಯಾನ್ ಅವಳದಂತೆ. ಸೊ ಅದನ್ನ ಇಲ್ಲಿ ರಿವೀಲ್ ಮಾಡ್ತಾ ಇದ್ದಂಥದ್ದು ನಮ್ಮ ಗಿಲ್ಲಿ. ನಾನು ಅನ್ಕಂಡೆ ಇದು ಏನು ಸುಮ್ಮನೆ ಗಿಲ್ಲಿ ಕಾಮಿಡಿಗೋಸ್ಕರ ಮಾಡ್ತೀನಿ ಅಂತ ಅನ್ಕಂಡೆ. ಯಾವಾಗ ನನಗೆ ಸತ್ಯ ಗೊತ್ತಾಯ್ತು ಅಂತಂದ್ರೆ ಹೇಳ್ತೀನಿ ಕೇಳಿ ಇವಾಗ. ಸೊ ಅಲ್ಲಿ ಗಿಲ್ಲಿ ಏನು ಹೇಳ್ತಿದ್ದ, ಸೊ ಇವಾಗ ಎರಡು ಬಟ್ಟೆ ತೊಗೊಂತಾಳೆ ನೋಡು, ಸುಮ್ಮನೆ ನೋಡಿ ಫಾಲೋ ಮಾಡಿ ಅವಳನ್ನ, ಹಾಗೆ ನೋಡಿ ಹಿಂಗೆ ನೋಡಿ ಅಂತ ಹೇಳ್ಬಿಟ್ಟು ಅವಳು ಏನು ಮಾಡ್ತಾಳೆ, ಅವ್ನು ಹೇಳೋ ರೀತಿಯಲ್ಲಿನೇ ಅವಳು ಬಟ್ಟೆ ತಗೊಂತಾಳೆ, ಸೀದಾ ಹೊಂಟೋಗ್ತಾಳೆ, ಅಲ್ಲಿ ಡ್ರೆಸ್ ಚೇಂಜ್ ರೂಮಿಗೆ ಹೋಗ್ತಾಳೆ.
ಏಳು ಗಂಟೆಗೆ ಅಲ್ಲಿ ಒಳಗಡೆ ಹೋಗ್ತಾಳೆ. ಏಳು ಹತ್ತಕ್ಕೆ ಇಲ್ಲಿ ಗಿಲ್ಲಿ ಫುಲ್ ಕ್ಯಾಪ್ಟನ್ಗೆಲ್ಲ ಹೇಳ್ತಾನೆ, ಎಲ್ಲೋದ್ಲು ರಕ್ಷಿತಾ ಹಾಗೆ ಹೀಗೆ ಅಂತೇಳಿ ಎಬ್ಬಿಸ್ತಾನೆ. ಸೊ ಅವಾಗ ಅಲ್ಲಿ ಧನು ಹೋಗಿ ಅವಳನ್ನ ಕೂಗ್ತಾಳೆ, ಕೂಗ್ತಾನೆ ಮೀನ್ಸ್ ನಾಕ್ ಮಾಡ್ತಾನೆ ಚೇಂಜಿಂಗ್ ರೂಮ್ನ. ಸೊ ಅವಾಗ ನಾನು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಯಾಕೆ ಅಂದರೆ ಅದೇನೋ ಟಾಸ್ಕ್ ಉಂಟು, ಸೊ ಅದಕ್ಕೋಸ್ಕರ ಅಂತ. ಯಾರು ನಂಬಕ್ಕಾಗುತ್ತೆ, ಇನ್ನೂ ಟಾಸ್ಕ್ ಅನೌನ್ಸ್ ಮಾಡಿರಲಿಲ್ಲ. ಸೊ ಅಲ್ಲಿ ಒಳಗಡೆ ಹೋಗಿ ಹೊರಗಡೆ ಬರ್ತಾಳೆ. ಮೇ ಬಿ ಅದು ಪ್ಲ್ಯಾನ್ ಫ್ಲಾಪ್ ಆಯಿತು ಅಂತ ಅನ್ಸುತ್ತೆ. ಹೋಗಿ ಇಲ್ಲಿ ಗಿಲ್ಲಿ ಧನುಷ್ ಕೇಳಿದ್ದಕ್ಕೋಸ್ಕರ ಅದು ಪ್ಲ್ಯಾನ್ ಫ್ಲಾಪ್ ಆಯಿತು, ಹೊರಗಡೆ ಬರ್ತಾಳೆ. ಬಂದಾದ್ಮೇಲೂ ಕೂಡ ಅಷ್ಟೇನೆ ಅಲ್ಲಿ ರಜತು ಆ್ಯಂಡ್ ಎಲ್ಲರೂ ಕೂಡ ಸಖತ್ ರೇಗಿಸ್ತಾರೆ. ಅದಾದಮೇಲೆ ಸೊ ನೆಕ್ಸ್ಟ್ ಇನ್ನೊಂದು ಸರಿ ಬರುತ್ತೆ. ಇನ್ನೊಂದು ಸರಿ ಏನು ಮಾಡ್ತಾರೆ ಅಂದರೆ ಬಿಗ್ ಬಾಸ್ ಅವರೇ ಅದು ನಾಯಿದ ಶಬ್ದ ಹಾಕ್ತಾರೆ. ಅದು ಕ್ಲಿಯರಾಗಿ ಗೊತ್ತಾಗುತ್ತೆ ಅವಳು ಪಕ್ಕ ಅಲ್ಲಿ ಹೋಗಿ ಸುಮಾರು ಹೊತ್ತಾಗಿದೆ, ಆದರೂ ಕೂಡ ಹೊರಗಡೆ ಬಂದಿಲ್ಲ. ಎಲ್ಲಿ ಹೋಗಿದ್ದಾಳೆ ಗೊತ್ತಲ್ಲ, ಟಾಯ್ಲೆಟ್ ಒಳಗಡೆ ಹೋಗಿದ್ದಾಳೆ. ಸ್ನಾನ ಮಾಡೋಕ್ಕಂತ ಹೋಗ್ಬಿಟ್ಟು ಅಲ್ಲಿ ರಜತ್ ಸ್ನಾನ ಮಾಡಿ ಆಚೆ ಬಂದರೂ ಕೂಡ ಅವಳು ಇನ್ನೂ ಬಂದಿಲ್ಲ. ಅಂದರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅವಳೆಲ್ಲೋ ಎಲ್ಲೋ ಅಲ್ಲ ಅಲ್ಲೇ ನಿದ್ದೆ ಮಾಡಿದ್ದಾಳೆ ಅಂತ ಹೇಳ್ಕೊಂಡು. ಸೊ ಬಿಗ್ ಬಾಸ್ ಅವರು ನಾಯಿ ಶಬ್ದ ಹಾಕಿದ್ರೆ ಅಂದರೆ ಪಕ್ಕ ನಿದ್ದೆ ಮಾಡಿದ್ದಾಳೆ, ಮುಖ ನೋಡಿದ್ರೆ ಹಂಗೆ ಗೊತ್ತಾಗ್ತಾ ಇತ್ತು. ಸೊ ಅವಳು ನಿದ್ದೆ ಮಾಡಿದ್ದಾಳೆ ಅಂತ. ನನಗೆ ಅವಾಗೂ ಕೂಡ ಅನಿಸಿರಲಿಲ್ಲ ಇವಳು ನಿದ್ದೆ ಮಾಡ್ತಾಳಿದ್ದಾಳೆ ಅಂತ. ಆ ನಾಯಿ ಶಬ್ದ ಹಾಕಿದ್ದಾದ್ಮೇಲೆ ಆ್ಯಂಡ್ ಅಲ್ಲಿ ಅಭಿಷೇಕ್ ಸಾರಿ ಧನುಷ್ ಹೋಗಿ ಸೊ ಅವಳು ಕರ್ಕೊಂಡು ಬಂದು ನಿದ್ದೆ ಮಾಡಿದ್ದಕ್ಕೆ ಶಿಕ್ಷೆ ಅಂತ ಹೇಳಿ ನೀರಲ್ಲೆಲ್ಲ ಹಾಕಿದ್ದಾದ್ಮೇಲೆ ಅಲ್ಲಿ ಸೂರಜ್ ಜೊತೆಗೆ ಕೂತ್ಕೊಂಡು ಮಾತಾಡೋ ಟೈಮಲ್ಲಿ ಸೂರಜ್ ಒಂದು ಮಾತು ಹೇಳ್ತಾನೆ. ಸೊ ಅಂದರೆ ನೀನು ಒಳಗಡೆಗೆಲ್ಲ ಅದು ನಾಯಿ ಶಬ್ದ ಹಾಕಿದ್ದು ಕೇಳಿಸ್ತಾ ಅಂತಂದರೆ ಅದಕ್ಕೆ ತಾನೇ ನನಗೆ ಎಚ್ಚರ ಆಗಿದ್ದು ಅಂತ ಹೇಳಿದ್ಲು. ನನಗೆ ಅವಾಗ ಕನ್ಫರ್ಮ್ ಆಯಿತು ಪಕ್ಕ ಅವಳು ನಿದ್ದೆ ಮಾಡಿದ್ಲು ಅಂತ. ಮತ್ತೆ ಇಲ್ಲ ಅಂದರೆ ಹೆಂಗೆ ಅವಳು ಹೇಳ್ತಿದ್ಲು ಎಚ್ಚರ ಆಗಿದ್ದು ಎಚ್ಚರ ಆಯಿತು ಆ ಶಬ್ದ ಕೇಳಿ ಅಂತ. ಅವಳು ಎಚ್ಚರನೇ ಇದ್ದಿದ್ದಿದ್ರೆ ಅವಳು ಯಾಕೆ ಎಚ್ಚರ ಆಯಿತು ಅಂತ ಹೇಳ್ತಿದ್ಲು. ಅವಳು ನಿದ್ದೆ ಮಾಡ್ತಾ ಇದ್ಲು, ಅದಕ್ಕೋಸ್ಕರನೇ ನಾಯಿ ಶಬ್ದ ಕೇಳಿ ಅವ್ರಿಗೆ ಎಚ್ಚರ ಆಯಿತು. ಅದಾದಮೇಲೆ ಅವಳು ಎಚ್ಚ ಹೊರಗಡೆ ಬಂದಿರೋವಂಥದ್ದು. ಸೊ ಅಲ್ಲಿವರೆಗೂ ಅವಳು ಒಳಗಡೆನೇ ಇದ್ಲು ಅವಳು. ಸೊ ಇಲ್ಲಿ ಗೊತ್ತಾಯಿತು ಅವಳು ಪಕ್ಕ ನಿದ್ದೆ ಪೋತಿ ಅಂತ ಹೇಳ್ಕೊಂಡು. ಸೊ ಸಖತ್ತಾಗಿ ಆ ಫೇಸ್ ಎಕ್ಸ್ಪ್ರೆಷನ್ ಅವೆಲ್ಲ ನೋಡ್ತಾ ಇದ್ರೆ ಏನು ಪಾಪ ಅಮಾಯಕಿ ಥರ ಮಾಡ್ತಾ ಇದ್ಲು. ಬಟ್ ಆದರೂ ಕೂಡ ಅಲ್ಲಿ ಗಿಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಸೊ ಆ ಕತೆ ಡ್ರೆಸ್ ತೊಗೊಂಡು ಹೋಗುವಂಥದ್ದು, ಡ್ರೆಸ್ಸಿನ ಚೇಂಜಿಂಗ್ ರೂಮ್ ಹೋಗುವಂಥದ್ದು, ನಾಟಕ, ನಿದ್ದೆ ಮಾಡುವಂಥದ್ದು, ಅದು ಸತ್ಯ ಆಯಿತು ಅಂತ ಹೇಳ್ಬೋದು ಗಿಲ್ಲಿ ಹೇಳಿರುವಂಥದ್ದು. ಓಕೆ, ಸೊ ಅದೊಂದು ನೋಡಲಿಕ್ಕೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆ್ಯಂಡ್ ಫನ್ನಿ ಆಗಿತ್ತು ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸೊ ಟಾಸ್ಕ್ ಕೊಡ್ತಾರೆ, ಅದೇ ಚೆಂಡು ಕಲೆಕ್ಟ್ ಮಾಡ್ಕೊಳ್ಳುವಂಥ ಟಾಸ್ಕು. ಆ್ಯಂಡ್ ಅಲ್ಲಿ ಆಲ್ರೆಡಿ ಗೊತ್ತಿದೆ ನಿಮಗೆ ಯಾವ್ಯಾವ ರೀತಿಯಲ್ಲಿ ಇದೆ ಅಂತ, ಅದ್ರ ಬಗ್ಗೆ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಅಲ್ಲಿ ಫಸ್ಟ್ ರೌಂಡಲ್ಲಿ ರಕ್ಷಿತಾ ಮಾಳು ಗಿಲ್ಲಿ ಕಾವ್ಯ ಸಖತ್ ಫಾಸ್ಟ್ ಇದ್ರು. ಅದರಲ್ಲೂ ಮುಖ್ಯವಾಗಿ ರಕ್ಷಿತಾ ಮಾಳು ಅಂತೂ ತುಂಬ ಅಂದರೆ ತುಂಬ ಫಾಸ್ಟ್ ಇದ್ರು. ಫಾಸ್ಟ್ ಇದ್ರೆ ಏನಾಗುತ್ತೆ ಅಂದರೆ ಒಂದು ತುಂಬ ಬೇಗ ಹೋಗಿ ಬಾಲ್ ಕಲೆಕ್ಟ್ ಮಾಡ್ಕೊತಾರೆ. ಕಲೆಕ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಯಾರ ಕೈಗೂ ಸಿಗ್ದೇನೆ ವಾಪಸ್ ಬಂದು ಸೊ ಬಾಲ್ನ ತನ್ ತೊಗೊಂಡು ತಮ್ಮ ಒಂದು ಮೀಸಲಿರುವಂಥ ಬಾಕ್ಸಲ್ಲಿ ಹಾಕ್ತಾರೆ. ಮುಗ್ದೋಯ್ತು ಅಲ್ಲೇನೆ. ಯಾರು ಸ್ಲೋ ಇರ್ತಾರಲ್ಲ ಅವ್ರದ್ದೇ ದೊಡ್ಡ ಪ್ರಾಬ್ಲಮ್. ಬಾಲ್ ಒಂದು ಬಾಲ್ಗಳು ಸಿಗಲ್ಲ, ಬಾಲ್ ಸಿಕ್ಕರೂ ಕೂಡ ಬೇರೆಯವ್ರು ಬಂದು ಅಟ್ಯಾಕ್ ಮಾಡ್ತಾರೆ, ಅದೇ ಪ್ರಾಬ್ಲಮ್ ಆಗಿದ್ದಲ್ಲಿ. ಸೊ ಅಲ್ಲಿ ರಾಶಿಕಾ ಆ್ಯಂಡ್ ಸೂರಜ್ ಬಾಲ್ ಕಲೆಕ್ಟ್ ಮಾಡ್ಕೊತಾರೆ, ಬಟ್ ಆದರೂ ಕೂಡ ಅಲ್ಲಿ ಚೈತ್ರ ಮತ್ತು ರಜತ್ ಅವರು ಅಲ್ಲಿ ಲಾಕ್ ಮಾಡಿಬಿಡ್ತಾರೆ. ಅವ್ರು ಲಾಕ್ ಮಾಡಿದ್ದಾದ್ಮೇಲೆ ಇಡೀ ಒಂದು ಟೀಮ್ ಬರುತ್ತೆ, ಅಲ್ಲಿ ಸ್ಪಂದನ ಬರ್ತಾರೆ ಆ್ಯಂಡ್ ಅವ್ರದ್ದು ಸ್ಪಂದನ ಜೋಡಿ ಬರುತ್ತೆ. ಅದಾದ್ಮೇಲೆ ನಿಮ್ಗಿರುವಂಥ ಎಲ್ಲ ಜೋಡಿಗಳು ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಯಾವ ರೇಂಜಿಗೆ ಅಟ್ಯಾಕ್ ಮಾಡಿದ್ರು ಅಂತಂದರೆ ಅದು ಕೊನೆಗೆ ಸೊ ಅಲ್ಲಿ ರಾಶಿಕಾ ಮತ್ತು ಸೂರಜಿಗೆ ಸಿಗಲೇ ಇಲ್ಲ ಅಲ್ಲಿ. ಸೊ ಸಖತ್ ಲಾಕ್ ಮಾಡ್ಕೊಂಡ್ಬಿಟ್ರು ಅಲ್ಲಿ ರಜತು ಚೈತ್ರ. ಆಮೇಲೆ ಏನಾಯಿತು ಅದು ಸೊ ತೊಗೊಂಡೋಗಿ ಅದನ್ನ ನೀರಿಗೆ ಹಾಕುವಂಥ ಪರಿಸ್ಥಿತಿ ಬಂತು. ಅಲ್ಲಿ ಯಾರಿಗೂ ನಮಗೆ ಸಿಕ್ಕಿಲ್ಲ ಅಂತಂದರೆ ಯಾರಿಗೂ ಸಿಗೋದು ಬೇಡ ಅಂದ್ಕೊಂಡು ಸೊ ತೊಗೊಂಡೋಗಿ ಅಲ್ಲಿ ನೀರಿಗೆ ಬಿಸಾಕ್ಬಿಟ್ರು. ಅದೊಂದು ಸೆಕೆಂಡ್ ರೌಂಡಲ್ಲಿ ಕೂಡ ಅಷ್ಟೇ ಗಿಲ್ಲಿ ಕಾವ್ಯ ಸಖತ್ ಫಾಸ್ಟ್ ಆಗಿದ್ರು. ಸೊ ರಕ್ಷಿತಾ ಆ್ಯಂಡ್ ಮಾಳು ಸಿಗಾಕೊಂಡ್ರು ಕೂಡ ಗಿಲ್ಲಿ ಕಾವ್ಯ ಸಿಗಾಕಲಿಲ್ಲ. ಎರಡೂ ಬಾಲ್ ತೊಗೊಂಡೋಗಿ ಫಸ್ಟ್ ಇದರಲ್ಲಿ ಒಂದು ಬಾಲ್ ಸಿಕ್ತವ್ರಿಗೆ, ಸೆಕೆಂಡ್ ಇದರಲ್ಲೂ ಕೂಡ ಅಷ್ಟೇ ಎರಡು ಬಾಲ್ ತೊಗೊಂಡು ಸೀದಾ ತೊಗೊಂಡ್ರು, ಹಾಕಿದ್ರು, ಮತ್ತೆ ಬಂದರು ಅವ್ರು. ಅಟ್ಯಾಕ್ ಮಾಡಲಿಲ್ಲ ಎಲ್ಲೂ ಕೂಡ. ಅಲ್ಲಿ ಕಾವ್ಯ ಹೇಳ್ತಾ ಇದ್ರು, ನಾವು ಸುಮ್ಮನೆ ಎನರ್ಜಿ ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ನಮ್ಮ ಇದರಲ್ಲಿ ಮೂರು ಬಾಲ್ ಇದೆ, ಸೊ ಅವರು ಕಿತ್ತಾಡ್ಲಿ ಆಮೇಲೆ ನೋಡ್ಕೊಳ್ಳೋ ಅನ್ನೋ ರೀತಿಯಲ್ಲಿ ಅವರಿದ್ರು. ಅಲ್ಲೂ ಕೂಡ ಅಷ್ಟೇ ರಘು ಅಲ್ಲಿ ಮಾಳು ಅಂಡ್ ರಕ್ಷಿತಾರನ್ನ ಲಾಕ್ ಮಾಡ್ಕೊಂತಾರೆ ಅಂಡ್ ಬಿಟ್ಟದ್ದೇ ಇಲ್ಲ ರಘು ಅವರು. ಅದಾದ್ಮೇಲೆ ರಘುನ ಲಾಕ್ ಮಾಡ್ಕೊಂಡಿರುವಂಥದ್ದು ರಜತ್ ಮತ್ತೆ ನಮ್ಮ ಚೈತ್ರ, ಸೊ ಅವ್ರು ಲಾಕ್ ಮಾಡ್ಕೊಂತಾರೆ. ಅದಾದ್ಮೇಲೆ ಇಲ್ಲಿ ಸ್ಪಂದನ ಅಂಡ್ ಅಭಿ ಲಾಕ್ ಮಾಡ್ಕೊಂಡಿರುವಂಥದ್ದು ರಾಶಿಕಾ ಅಂಡ್ ಸೂರಜ್ ಲಾಕ್ ಮಾಡ್ಕೊಂತಾರೆ. ಅವ್ರ ಹತ್ರ ಎರಡು ಬಾಲ್ ಇರುತ್ತೆ ರಾಶಿಕಾ ಅಂಡ್ ಸೂರಜ್ ಅಂತ ಬಂದಾಗ. ಸೊ ಅಭಿ ಅಂಡ್ ಸ್ಪಂದನ ಇಬ್ಬರು ಲಾಕ್ ಮಾಡ್ಕೊಂತಾರೆ. ಸೊ ಅಲ್ಲಿ ಏನು ಮಾಡ್ತಾರೆ ಒನ್ ಟೈಮಲ್ಲಿ, ಸೊ ಅವರು ಲಾಕ್ ಮಾಡಕ್ ಬರ್ತಾರೆ ಅಂತ ಸೂರಜ್ ಹೇಳಿದ್ದಾದ್ಮೇಲೆ ಸೊ ಅಲ್ಲಿ ಬಿಟ್ಬಿಡ್ತಾನೆ ಅಭಿ, ಸ್ಪಂದನಾಗೆ ಬಿಡು ಅಂತ ಹೇಳ್ತಾನೆ, ಅವ್ರು ಬಿಡ್ತಾರೆ. ಅದಾದ್ಮೇಲೆ ಏನು ಮಾಡ್ತಾನೆ ಅಂತಂದ್ರೆ ನಮ್ಮ ಗಿಲ್ಲಿ ಬಂದು ರಾಶಿಕಾ ಕಾಲು ಹಿಡಿದು ಎಳಿತಾನೆ. ಸೊ ಎಳೆಯೋ ಟೈಮಲ್ಲೂ ಕೂಡ ಅಷ್ಟೇ ಅಲ್ಲಿ ನಮ್ಮ ಯಾರು ಕಾವ್ಯ ಹೇಳ್ತಾರೆ, ಗಿಲ್ಲಿ ಹಂಗೆ ಮಾಡ್ಬೇಡ ಹಂಗೆ ಮಾಡ್ಬೇಡ ಮಾಡಂಗಿಲ್ಲ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಅಷ್ಟೊತ್ತಿಗೆ ಅವನು ಕಾಲು ಹಿಡಿದು ಹಿಡಿತಾನೆ. ಸೊ ಅಲ್ಲಿ ರಾಶಿಕಾ ದಬಾಕೊಂಡು ಬಿದ್ದುಬಿಡ್ತಾಳೆ. ಅದು ಸ್ವಲ್ಪ ಡೇಂಜರಸ್ಸೇನೆ. ಗಿಲ್ಲಿ ಅವನು ಕಾಲು ಹಿಡಿದು ಎಳಿಬೇಕು ಅಂತ ಅವನು ಎಳೆದಿಲ್ಲ, ಜಸ್ಟ್ ಏನು ಮಾಡ್ದ, ಅವಳು ನಿಂತ್ಕೊಳ್ತಾಳೆ ಅಂತ ಕಾಲು ಹಿಡಿಬೇಕು ಅಂತ ಹಿಡ್ದ. ಬಟ್ ಅಲ್ಲೇನಾಯ್ತು ಅಂತಂದ್ರೆ ಒಂದು ಕಾಲು ಆಲ್ರೆಡಿ ರಾಶಿಕಾದು ಅಲ್ಲಿ ಸೂರಜ್ ಜೊತೆಗೆ ಟೈ ಮಾಡಿದ್ದಾರೆ, ಅಂದ್ರೆ ಹಗ್ಗ ಕಟ್ಟಿದ್ದಾರೆ. ಇವಾಗ ಆ ಕಾಲು ಯಾವ್ದು ಹಿಡಿದಿದ್ದಾನೆ ಅಂತಂದ್ರೆ ಇಡೀ ಒಂದು ದೇಹದ ಭಾರ ಅದೇ ಕಾಲ್ ಮೇಲೆ ಇರೋದ್ರಿಂದ ಅವನ ಕಾಲು ಹಿಂಗೆ ಹಿಡ್ ಎತ್ತೋದಕ್ಕೂ ಅವಳು, ಸೊ ಇವನ್ ಕಾಲು ಹಿಡಿಯೋದಕ್ಕೂ ಏನಾಯ್ತು, ಎರಡು ಮ್ಯಾಚ್ ಆಗ್ಬಿಡ್ತು. ಸೊ ಅವಾಗ ಹಂಗೆ ಮುಗ್ಗರಿಸಿ ಬಿದ್ದುಬಿಟ್ಲು ಅವಳು. ಇನ್ ಕೇಸ್ ಏನಾದರೂ ಮುಖಕ್ಕೆ ಎಲ್ಲಾದರೂ ಬಿದ್ದುಬಿಟ್ಟಿದ್ರೆ ಮೂಗಿಗೆ ನಿಜವಾಗ್ಲೂ ಒಡೆದೋಗಿರೋದು ಮುಖ. ಸೊ ಆ ರೇಂಜಿಗೆ ಡೇಂಜರಸ್ ಇತ್ತು ಅದು. ಬಟ್ ಅದು ಗಿಲ್ಲಿಗೆ ಅದು ಏನಕ್ಕೆ ಆ ಥರ ಹಿಡಿದ್ನೋ ಗೊತ್ತಿಲ್ಲ, ಖಂಡಿತವಾಗ್ಲೂ ತಪ್ಪು ಮಾಡ್ದ ಅವನು. ಅದೇನಾಗುತ್ತೆ ಅಂದರೆ ಅವನು ಹಿಡಿದು ನಿಲ್ಲಿಸ್ಬೇಕು ಅಂತ ಅವನು ಅನ್ಕೊಂಡ, ಬಟ್ ಅವನಿಗೆ ಗೊತ್ತಿಲ್ಲ ಅವಳು ಮುಂದೆ ಓಡೋಗಕ್ಕೆ ಟ್ರೈ ಮಾಡ್ತಿದ್ದಾಳೆ, ಅದು ಹಿಡಿದಾಗೆ ಬೀಳ್ತಾಳೆ ಅಂತ. Because ಇಡೀ ಒಂದು ದೇಹದ ಭಾರ ಅದ್ರ ಮೇಲೆ ಇರೋದ್ರಿಂದ ಅದು ಖಂಡಿತವಾಗ್ಲೂ ಆ ಥರ ಅದು ಇನ್ಸಿಡೆಂಟ್ ಆಗಿದ್ದಿದ್ರೆ ನಿಜವಾಗ್ಲೂ ದೊಡ್ಡ ಇದು ಆಗಿರೋದು ಅದು. ಓಕೆ, ಸೊ ಅದು ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಗಿಲ್ಲಿ ಖಂಡಿತವಾಗ್ಲೂ ಆ ಒಂದು ವಿಚಾರದಲ್ಲಿ ಕಾಲು ಹಿಡಿದಿರುವಂಥದ್ದು ತಪ್ಪು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಹೆಂಗೋ ಹೋಗ್ತಾರೆ, ಅಲ್ಲಿನ ಬಾಲ್ ಹಾಕ್ತಾರೆ. ಸ್ಪಂದನ ಆ್ಯಂಡ್ ರಾಶಿಕಾ ಇಬ್ಬರು ಜೋಡಿಗಳು ತೊಗೊಂಡೋಗಿ ಬಾಲ್ ಹಾಕ್ತಾರೆ ಅವರವರ ಒಂದು ಇದಕ್ಕೆ. ಅದಾದ್ಮೇಲೆ ಏನಾಗುತ್ತೆ ಅಂದರೆ ಅಲ್ಲಿ ಸೊ ಅಲ್ಲಿ ರಘು ಆ್ಯಂಡ್ ರಜತ್ ಅವ್ರು ಫೈಟ್ ಮಾಡ್ತಿರ್ತಾರೆ. ಸೊ ಅವಾಗ ಸ್ಪಂದನ ಆ್ಯಂಡ್ ಅಭಿ ಇಬ್ಬರು ಎಂಟರ್ ಆಗ್ತಾರೆ ಅದ್ರೊಳಗಡೆ. ನನ್ನ ಪ್ರಕಾರ ಅವ್ರು ಬಿಡಬೇಕಾಗಿತ್ತು. ಕಾವ್ಯ ಗಿಲ್ಲಿ ಹೆಂಗೆ ನಿಂತ್ಕೊಂಡಿದ್ರಲ್ಲ, ಸ್ಪಂದನ ಆ್ಯಂಡ್ ಅಭಿ ಕೂಡ ಬಿಡ್ಬೋದಾಗಿತ್ತು. ಅದು ಒಂದು ಬಾಲಿಗೆ ರಘು ಮತ್ತೆ ಯಾರು ರಜತ್ ಅವ್ರಿಬ್ರು ಕಿತ್ತಾಡ್ತಾ ಇದ್ರು, ಅವ್ರಿಬ್ರು ಏನೋ ಕಿತ್ತಾಡ್ತಾ ಇದ್ರು. ಆ ಬಾಲ್ ಅಷ್ಟೊಂದು ಜನ ಹೋಗಿದ್ದಾರೆ ಅಂತಂದ್ರೆ ಯಾರಿಗೂ ಸಿಗಲ್ಲ ಅಂತ ಫಿಕ್ಸ್ ಆಗಬೇಕಾಗಿತ್ತು ಅದು. Because ಫಸ್ಟೇ ಒಂದು ರೌಂಡಲ್ಲೂ ಕೂಡ ಅಷ್ಟೇ ರಾಶಿಕಾ ಸೂರಜ್ ಅಂತ ಬಂದಾಗ ಅಲ್ಲೂ ಕೂಡ ಸಿಗ್ಲಿಲ್ಲ. ಇಲ್ಲೇನಾಯ್ತು, ಎಲ್ಲರೂ ಕೂಡ ಮುಗಿ ಬಿದ್ದುಬಿಟ್ರು. ಸೊ ಅಲ್ಲೇನಾಯ್ತು, ಸ್ಪಂದನ ಮೇಲೆ ನನಗನ್ಸುತ್ತೆ ಅಲ್ಲಿ ಯಾರು ರಘು ಅವರ ಒಂದು ಬಾಡಿ ಬಿತ್ತು ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಅವ್ರಿಗೆ ಕಾಲು ಇಂಜುರಿ ಆಯ್ತು ಅಂತ ನನಗನ್ಸುತ್ತೆ. ಸುಮಾರು ಜನ ಹೇಳ್ತಿದ್ದಾರೆ ರಾಶಿಕಾ ಬಂದು ಇದು ಮಾಡಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು ಅಂತ. ಅಲ್ಲಿ ರಾಶಿಕಾ ಇನ್ನೂ ಅಲ್ಲಿ ಮೇಲ್ಗಡೆ ಇನ್ನೂ ಹಿಂಗೆ ಬಗ್ಗಿದ್ರು ಅಷ್ಟೇನೆ, ಅವ್ರು ಫುಲ್ ಅವ್ರು ಇನ್ನೂ ಬಾಡಿ ಕೆಳಗಡೆ ಹಾಕೇ ಇರಲಿಲ್ಲ. ಅವಾಗಲೇ ರಾಶಿಕಾ ಅವರು ಕೂಗಿದ್ರು ಕಾಲು ಕಾಲು ಅಂತ. ಸೊ ಮೇ ಬಿ ನನಗನ್ಸುತ್ತೆ ರಾಶಿ ನಮ್ಮ ಸ್ಪಂದನ ಅವರ ಕಾಲ್ ಮೇಲೆ ರಘು ಅವರ ಬಾಡಿ ಬಿತ್ತು ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಸೊ ಅವ್ರಿಗೆ ಇಂಜುರಿ ಆಯ್ತು ಅಂತ ಅನ್ಸುತ್ತೆ. ಅದು ಇಂಟೆನ್ಷನ್ ಅಂತೂ ಇರಲಿಲ್ಲ ಯಾರಿಗೂ ಕೂಡ. ಇದಾದ್ಮೇಲೆ ಅವ್ರಿಗೆ ಕಾಲು ಇಂಜುರಿ ಆಗುತ್ತೆ ಆ್ಯಂಡ್ ಅಲ್ಲಿ ಅಲ್ಲಿಂದ ಅವರು ಟಾಸ್ಕ್ ರದ್ದು ಕೂಡ ಮಾಡ್ತಾರೆ, ಅವ್ರನ್ನ ಹಾಸ್ಪಿಟಲ್ ತಗೊಂಡು ಹೋಗ್ತಾರೆ. ಸೊ ಅಲ್ಲಿಂದ ಆಲ್ರೆಡಿ ನಿಮ್ಗೆ ಗೊತ್ತು ಏನೇನಾಯ್ತು ಅಂತ. ಸೊ ಅಲ್ಲಿ ಮೂರ್ ಮೂರು ಬಾಲ್ ಇರುತ್ತೆ ಗಿಲ್ಲಿ ಕಾವ್ಯ ಅಂತ ಬಂದಾಗ ಆ್ಯಂಡ್ ರಕ್ಷಿತಾ ಆ್ಯಂಡ್ ಮಾಳು ಬಂದಾಗ ಇಬ್ರಿಗೂ ಕೂಡ ಟೈ ಆಗುತ್ತೆ. ಸೊ ಅವಾಗ ಬಿಗ್ ಬಾಸ್ ಅವ್ರು ಒಂದು ನಿರ್ಧಾರ ಮಾಡುವಂಥದ್ದು ಏನು ಅಂತಂದ್ರೆ ಸೊ ಇವಾಗ ಏನಾಗಿದೆ ಅಂತಂದರೆ ಅವರಿಬ್ಬರು ಟೈ ಆಗಿರೋದ್ರಿಂದ ಸೊ ಇನ್ನು ಉಳಿದಂಥ ಜೋಡಿಗಳು ಸೊ ಯಾವ ಒಂದು ಜೋಡಿಗೆ ಸಪೋರ್ಟ್ ಮಾಡ್ತಾರೆ ಗೆಲ್ಲೋದಕ್ಕೆ ಅಂತಂದಾಗ ಎಲ್ಲರೂ ಕೂಡ ಅಲ್ಲಿ ರಕ್ಷಿತಾ ಆ್ಯಂಡ್ ಮಾಳು ಅಂತಲೇ ಹಾಕುವಂಥದ್ದು. ಕೆಲವೊಂದು ರೀಸನ್ಗಳೆಲ್ಲ ಕೊಟ್ಟಿದ್ದಾರೆ. ಸೊ ಅದು ರೀಸನ್ಗಳು ಎಷ್ಟು ಸರಿ ಎಷ್ಟು ತಪ್ಪು ಅನ್ನುವಂಥದ್ದು ನಾನು ನಿಮಗೆ ಬಿಡ್ತೀನಿ. ಆ್ಯಂಡ್ ಇದಾದ್ಮೇಲೆ ರಕ್ಷಿತಾ ಆ್ಯಂಡ್ ಮಾಳು ವಿನ್ನರ್ ಆಗಿದ್ದಾದ್ಮೇಲೆ ಅವರಿಗೊಂದು ಅಡ್ವಾಂಟೇಜ್ ಕೊಡ್ತಾರೆ. ಅದೇನು ಅಂತಂದರೆ ಒಂದು ಜೋಡಿನ ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕಿಂದ ಆಚೆ ಇಡುವಂಥದ್ದು ಅಂತಂದಾಗ ಅವರು ಚೂಸ್ ಮಾಡಿರುವಂಥ ಹೆಸರು ಚೈತ್ರ ಆ್ಯಂಡ್ ರಜತ್ ಅವರು. ಸೊ ನನ್ನ ಪ್ರಕಾರ ಅವ್ರು ಕೊಟ್ಟಿರುವಂಥ ರೀಸನ್ ಕೂಡ ಕರೆಕ್ಟ್ ಆಗಿದೆ. ಅಂದರೆ ಇವಾಗ ಜಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಾರೆ, ಅವ್ರಿಗೆ ಮುಂದೆ ಇನ್ನೂ ಅವಕಾಶ ಸಿಗ್ಬೋದು ಅಥವಾ ಸಿಗುತ್ತೆ. ಬಟ್ ಇಷ್ಟು ದಿವಸದಿಂದ ಆಡ್ಕೊಂಡು ಬಂದಿರುವಂಥ ಕಂಟೆಸ್ಟೆಂಟ್ಗೆ ಅವಕಾಶ ಸಿಗಬೇಕು ಅಂತ ಹೇಳಿರುವಂಥದ್ದು ಓಕೆ, ಒಂದು ಲೆಕ್ಕದಲ್ಲಿ ತಗೊಳಕ್ ಹೋದ್ರೆ ಸರಿ ಅಂತ ಅನ್ಸುತ್ತೆ. ಬಟ್ ಬಟ್ ನನಗೆ ಅನ್ಸ್ ಅನ್ಸುತ್ತೆ ಅಂತಂದ್ರೆ ಮೇ ಬಿ ರೀಸನ್ ಅವ್ರು ಬೇರೆ ಕೊಡ್ಬೋದಾಗಿತ್ತು ಅಂತ ಅನ್ಸುತ್ತೆ. Because ಅವ್ರು ಒಂದು ಬಾಲ್ ಕೂಡ ಕಲೆಕ್ಟ್ ಮಾಡ್ಕೊಂಡು ಇಲ್ಲದೆ ಇರೋ ಕಾರಣಕ್ಕೆ ಸೊ ಅವ್ರು ವೀಕ್ ಕಂಟೆಸ್ಟೆಂಟು. ಸೊ ಅದಕ್ಕೋಸ್ಕರ ಅವ್ರು ಆಚೆ ಇಡ್ತೀನಿ ಅಂತಂದಿದ್ರೆ ಸರಿಯಾಗೋದೇನೋ. ಅದಾದ್ಮೇಲೆ ಅಲ್ಲಿ ಚೈತ್ರ ಮತ್ತೆ ರಜತ್ ತುಂಬಾ ಹೈಡ್ರಾಮಾ ಮಾಡಿದ್ರು, ಹಾಗೆ ಹೀಗೆ ಇದು ಒಂಥರ ಚಿಕ್ಕ ಮಕ್ಕಳು ಥರ ಒಂದು ಡಿಸಿಷನ್ ತಗೊಂಡಿದ್ದೀರಾ ಹಾಗೆ ರಜತ್ ಮಾತಾಡಿದ್ರು. ಅಂಡ್ ಚೈತ್ರ ಅಂತೂ ಸಿಕ್ಕಾಪಟ್ಟೆನೇ ಬೇಜಾರು ಮಾಡ್ಕೊಂಡಿದ್ರು. ನನಗೆ ಅನ್ಸುತ್ತೆ ಅವ್ರು ಅಷ್ಟೊಂದು ಬೇಜಾರು ಮಾಡ್ಕೊಳ್ಳೋಂಥ ಅವಕಾಶ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಯಾಕಂದರೆ ಅವರಿಗೆ ಲಾಸ್ಟ್ ಸೀಸನಲ್ಲಿ ನಾವು ಕೂಡ ನೋಡಿದ್ದೀವಲ್ಲ, ಚೈತ್ರ ಏನು ದಬಾಕಿದ್ರೆ ಟಾಸ್ಕು ಅಂತ ಬಂದಾಗ ಅಥವಾ ಉಸ್ತುವಾರಿ ಅಂತ ಬಂದಾಗ ಅಂತಂದಾಗ ಬೇರೆ ಟಾಸ್ಕಲ್ಲಿ ಕೊಟ್ಟಿದ್ರು ಕೂಡ ಅಂಥ ಒಂದು ಪರ್ಫಾರ್ಮೆನ್ಸನ್ನು ಅವ್ರ ಕಡೆಯಿಂದ ಬರ್ತಿರಲಿಲ್ಲ ಅಂತ ನನಗನ್ಸುತ್ತೆ. ಬಟ್ ಅದನ್ನು ಅಷ್ಟೊಂದು ಹೈಡ್ರಾಮಾ ಮಾಡಿ ರಕ್ಷಿತಾ ಮೇಲೆ ಅಷ್ಟೊಂದು ಗೂಬೆ ಕೂರಿಸೋವಂಥದ್ದು, ಮಾಳು ಮೇಲೆ ಅಷ್ಟೇನು ಅಷ್ಟೊಂದು ಗೂಬೆ ಕೂರಿಸೋವಂಥದ್ದು ನನಗೇನೋ ಸರಿ ಅಂತ ಅನಿಸ್ಲಿಲ್ಲ ರಜತ್ ಆ್ಯಂಡ್ ಚೈತ್ರ ಅಂತ ಬಂದಾಗ. ಹೌದು, ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿದ್ದೀರಾ ಬಂದಿದ್ದೀರಾ ಅಷ್ಟೇ. ಅವ್ರು ಏನೋ ಒಂದು ರೀಸನ್ ಕೊಡ್ಬೇಕಂತ ಅನಿಸ್ತು, ಅವ್ರು ಕೊಟ್ಟಿದ್ದಾರೆ, ಸಿಂಪಲ್. ಇಷ್ಟು ಒಂದು ವಾರಗಳಿಂದ ಕಷ್ಟಪಟ್ಟು ಇವ್ರು ಬಂದಿದ್ದಾರೆ ಅಂತಂದರೆ ನಿಮಗಿಂತ ಅವರು ಅಟ್ಲೀಸ್ಟ್ ಒಂದು ಡಿಸರ್ವಿಂಗ್ ಇದ್ದಾರೆ. ಸೊ ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತ ಅವ್ರಿಗೆ ಅನಿಸಿದೆ, ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇನ್ನೂ ಒಂದು ವಾರ ಅವಕಾಶ ಟೈಮ್ ಇದೆ, ನಾಮಿನೇಟ್ ಆಗಿಲ್ಲ ಫಸ್ಟ್ ಆಫ್ ಆಲ್. ಸೊ ನಿಮಗೆ ನೆಕ್ಸ್ಟ್ ವೀಕ್ ಪ್ರೂವ್ ಮಾಡ್ಕೊಳ್ಳೋಂಥ ಅವಕಾಶ ಇದೆ, ನೀವು ಪ್ರೂವ್ ಮಾಡ್ಕೊಳ್ಳಿ. ಇನ್ ಕೇಸ್ ನಾಮಿನೇಟ್ ಆದರೆ ಅವ್ರಿಗೆ ಕೆಲವರು ನಾಮಿನೇಟ್ ಆಗಿದ್ರೆ ಅವ್ರು ಪ್ರೂವ್ ಮಾಡ್ಕೋಬೇಕಾಗುತ್ತೆ ಟಾಸ್ಕ್ ಆಡಿ. ಸೊ ಅವ್ರು ಪ್ರೂವ್ ಮಾಡ್ಕೊತಾರೆ ಅಷ್ಟೇ. ನನ್ನ ಪ್ರಕಾರ ಫೇರ್ ಚಾನ್ಸಸ್ ಕೊಟ್ಟಿದ್ದಾರೆ ಇಬ್ಬರು ಕೂಡ ಅಂತ ನನಗನ್ಸ್ತಪ್ಪ. ಓಕೆ, ಇದಾದಮೇಲೆ ಸ್ಪಂದನ ಅವರು ಬರ್ತಾರೆ, ಬಿಗ್ ಬಾಸ್ ಮನೆಗೆ ಎಂಟರ್ ಆಗ್ತಾರೆ. ಆ್ಯಂಡ್ ಬಂದಾದ್ಮೇಲೂ ಸೊ ಅಲ್ಲಿ ಒಂದು ಆಪ್ಷನ್ ಕೊಡ್ತಾರೆ, ಏನು ಅಂತಂದರೆ ಇವಾಗ ಅವ್ರ ಕಾಲ್ ನೋವಾಗಿರೋದ್ರಿಂದ ಒಂದು ಚೈತ್ರ ಅವ್ರನ್ನ ಆಡ್ ಆಡೋದಕ್ಕೆ ಸೊ ಅವಳ ಬದಲಾಗಿ ಸೊ ಮನವೊಲಿಸ್ಬೇಕು ಅಂತ ಹೇಳ್ತಾರೆ. ಇದೇನು ಅಂತಾರಲ್ಲ, ಮನವೊಲಿಸೋದು ಅಂತದ್ದು ಏನೂ ಇರಲಿಲ್ಲ. ಅವಳಿಗೂ ಕೂಡ ಚೈತ್ರಾಗ ಆಡಬೇಕು ಅಂತ ಆಸೆ ಇತ್ತು. ಅದ್ರ ಬಗ್ಗೆ ಬೇರೆ ಡಿಸ್ಕಷನ್ ಮಾಡಿ ಅದು ಮಾಡಿ ಇದು ಮಾಡಿ ಎಲ್ಲ ನಾಟಕ ಮಾಡಿದ್ರು ರಜತ್ ಆ್ಯಂಡ್ ಚೈತ್ರ ಅಂತ ಬಂದಾಗ. ಆ್ಯಂಡ್ ಅವಳು ಆಡಿದ್ಲು ಕೊನೆಗೆ ಅಭಿಷೇಕ್ ಜೊತೆಗೆ ರಿಂಗ್ ಟಾಸ್ಕಲ್ಲಿ ಆಡಿದ್ಲು. ಅದ್ರ ಮಧ್ಯೆ ಅಲ್ಲಿ ಸ್ಪಂದನ ಅಳ್ತಾ ಇದ್ಲು. ಸೊ ಅಲ್ಲಿ ಬೆಡ್ರೂಮಲ್ಲಿ ಕೂತ್ಕೊಂಡು ಅವಳನ್ನ ಸಮಾಧಾನ ಮಾಡಲಿಕ್ಕೆ ಅಂತ ಸೂರಜ್, ಅಭಿ ಆ್ಯಂಡ್ ಧನು ಸೊ ಮೂರು ಜನ ಕೂಡ ಡ್ಯಾನ್ಸ್ ಮಾಡಿದ್ರು, ಜಿಂಕೆ ಮರಿನ ಜಿಂಕೆ ಮರಿನ ಅಂತ. ಅದು ನೋಡಲಿಕ್ಕೆ ತುಂಬ ಖುಷಿಯಾಗಿತ್ತು, ನಗು ಕೂಡ ಬಂತು ಆ್ಯಂಡ್ ಖುಷಿ ಆಯಿತು. ಸೊ ಈ ಥರದ ಮೂಮೆಂಟ್ ನೋಡಲಿಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ. And Suraj, Abhi and Dhanu so ಒಳ್ಳೆ ಕೆಲಸ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಇದಾದ್ಮೇಲೆ ನೆಕ್ಸ್ಟ್ ಬರುವಂಥದ್ದು ರಿಂಗ್ ಟಾಸ್ಕು. ಆ್ಯಂಡ್ ರಿಂಗ್ ಟಾಸ್ಕಲ್ಲಿ ಸೊ ಸಖತ್ತಾಗಿ ಆಡಿ ಗೆದ್ದಿರುವಂಥದ್ದು ರಘು ಆ್ಯಂಡ್ ಅಶ್ವಿನಿ ಅವರು. ಸೊ ಇದ್ರ ಮಧ್ಯೆ ನನಗೆಲ್ಲ ಅನ್ಸುತ್ತೆ ರಾಶಿಕಾ ಆ್ಯಂಡ್ ನಮ್ಮ ಸೂರಜ್ಗೆ ಅನ್ಯಾಯ ಆಯಿತು ಅಂತ. Because explain ಮಾಡ್ತೀನಿ. ಸೊ ಇವಾಗಲೇ ಇವನು ಸೂರಜ್ ಆ್ಯಂಡ್ ರಾಶಿಕಾಗೆ ಬಕೆಟ್ ಹಿಡಿತವನೇ ಹಾಗೆ ಹೀಗೆ ಅಂತೆಲ್ಲ ಮಾತಾಡಬೇಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅಲ್ಲಿ ಒಂದು ರೂಲ್ ಇದೆ. ಓಕೆ, ಸೊ ಟಾಸ್ಕ್ ಏನೇನಾಗಿದೆ ಅಂತ ಎಲ್ಲ ಗೊತ್ತು ನಿಮಗೆ ಆಲ್ರೆಡಿ, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೆ. Because ಎಪಿಸೋಡ್ಗಿಂತ ಮುಂಚೆನೇ ವಿಷಯಗಳು ಗೊತ್ತಾಗಿರೋದ್ರಿಂದ, ಸ್ಕೋರ್ ಸ್ಕೋರ್ ಬೋರ್ಡ್ ಗೊತ್ತಾಗಿರೋದ್ರಿಂದ ಅಲ್ಲಿ ಹೇಳಿದ್ದೆ ನಿಮಗೆ. ಮೂವತ್ತೆರಡು ನಮ್ಮ ರಘು ಆ್ಯಂಡ್ ಅಶ್ವಿನಿ, ಇಪ್ಪತ್ತೆಂಟು ಬಂದು ರಾಶಿಕಾ ಆ್ಯಂಡ್ ಸೂರಜ್ ಅವರು. ಸೊ ಅದರಲ್ಲಿ ಫಸ್ಟ್ ಬಾಯ್ಸ್ ರೌಂಡಲ್ಲಿ ಸೂರಜ್ಗೆ ಒಂದು ಪಾಯಿಂಟ್ ಬಂದಿರಲ್ಲ, ಝೀರೋ ತೊಗೊಂಡಿದ್ದ. ಬಟ್ ಅಲ್ಲೇ ಅನಿಸ್ತಾ ಇತ್ತು ನನಗೆ ಎಲ್ಲೋ ಏನೋ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು, ತಪ್ಪಾಗಿದೆ ಅಂತ. ಸೊ ಇಲ್ಲಿ ಒಂದು ಕ್ಲಿಯರ್ ಆಗಿ ಆ ರೂಲ್ ಬುಕ್ ಏನು ಹೇಳುತ್ತೆ ಅಂತಂದರೆ, ಫಸ್ಟ್ನೇದು ಯಾವ್ಯಾವ ಹಂತಗಳಲ್ಲಿ ಅದು ವ್ಯಾಲಿಡ್ ಆಗುತ್ತೆ ಅಂತ. ಒಂದು, ತಲೆಯ ಮೂಲಕ ದೇಹ ಪಾಸ್ ಮಾಡಿ ನೆಲಕ್ಕೆ ಬೀಳುವಂತೆ ಮಾಡಬೇಕು, ಒಂದು ಪಾಯಿಂಟ್. ಆದರೆ ಇನ್ನೊಂದು, ಭುಜದಲ್ಲಿ ಅಥವಾ ಕುತ್ತಿಗೆಯಲ್ಲಿ ಸಂಗ್ರಹಿಸಬೇಕು. ಈ ಥರ ಮಾಡಿದ್ರೆ ಆ ಒಂದು ರಿಂಗು ಅವರ ಒಂದು ಪಾಲಾಗತ್ತೆ. ಓಕೆ, ಒಂದು ತಲೆ ಮೂಲಕ ದೇಹ ಪಾಸ್ ಮಾಡಿ ನೆಲಕ್ಕೆ ಬೀಳುವಂತೆ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ರೆ, ಅಲ್ಲಿ ಸೂರಜ್ ನೋಡ್ತಾ ಇದ್ರೆ ನೀವು ಸುಮಾರು ಒಂಬತ್ತು ಒಂದು ಇದನ್ನ ರಿಂಗ್ನ ನಾನು ದೇಹದ ಮೂಲಕ ನೆಲಕ್ಕೆ ತಾಗಿಸಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಸತ್ಯ ಕೂಡ ಹೌದು. ಒಂಬತ್ತರಲ್ಲಿ ಅಟ್ಲೀಸ್ಟ್ ಇಲ್ಲ ಅಂದ್ರೂ ಕೂಡ ಒಂದು ಏಳಾದ್ರೂ ಮಾಡೇ ಮಾಡಿರ್ತಾರೆ. ಎರಡು ಫೌಲು ಅಥವಾ ಏನೋ ಅಂದ್ರೂ ಕೂಡ ಒಂದು ಏಳಾದ್ರೂ ಮಾಡಿರ್ತಾರೆ ಅವರು. ಸೊ ಅದು ಕೌಂಟ್ ಆಗಬೇಕಾಗಿತ್ತು ಈ ಒಂದು ರೂಲ್ ಬುಕ್ ನೋಡೋ ಪ್ರಕಾರ. ಬಟ್ ಅವ್ರು ಯಾರು ಕೂಡ ಅದನ್ನ ಕೌಂಟ್ ಮಾಡಲಿಲ್ಲ, because ಅಲ್ಲಿ ಸೂರಜ್ ಅದನ್ನ ಕಲೆಕ್ಟ್ ಮಾಡಿಕೊಂಡು ರಾಶಿಕಾಗೆ ಕೊಡಲಿಲ್ಲ ಅಂತ. ಬಟ್ ಇಲ್ಲಿ ರೂಲ್ ಬುಕ್ ಏನು ಹೇಳುತ್ತೆ ಅಂದ್ರೆ, ಕೇವಲ ತಲೆ ಮೂಲಕ ದೇಹ ಪಾಸ್ ಮಾಡಿ ನೆಲಕ್ಕೆ ಬೀಳುವಂತೆ ಮಾಡಬೇಕು, ಜೊತೆಗೆ ಭುಜದಲ್ಲಿ ಅಥವಾ ಕುತ್ತಿಗೆಯಲ್ಲಿ ಸಂಗ್ರಹಿಸಬೇಕು. ಸೊ ಸಂಗ್ರಹಿಸಿದ್ರೆ ಸೊ ಆ ಒಂದು ಏನು ರಿಂಗ್ ಇದೆಯಲ್ಲ, ಸೊ ಅವರ ಒಂದು ಪಾಲಾಗುತ್ತೆ ಅಂತ ಹೇಳ್ತಾರೆ. ಅದನ್ನ ಕಾಪಾಡ್ಕೋಬೇಕು ಅನ್ನೋ ರೀತಿಯಲ್ಲಿ ಏನೂ ಹೇಳಿಲ್ಲ. ಅಂದ್ರೆ ಅದನ್ನೇನಾದ್ರೂ ಬೇರೆಯವ್ರು ತಗೊಂತಾರೆ ಅನ್ನೋ ರೀತಿಯಲ್ಲಿ ಏನೂ ಭಯ ಇಲ್ಲ. ಸೊ ಹಾಗಂದ ಮಾತ್ರಕ್ಕೆ, ಹಾಗಂದ್ರೆ ಇನ್ ಕೇಸ್ ಸೊ ಅದನ್ನ ಕೂಡ ವ್ಯಾಲಿಡ್ ಅಂತ ತಗೋಬೋದಾಗಿತ್ತು ಉಸ್ತುವಾರಿಗಳು ಅಂತ ನನಗನ್ಸುತ್ತೆ. ಬಟ್ ಅವ್ರು ಕೊಟ್ಟಿರುವಂಥ ರೀಸನ್ ಏನು ಅಂತಂದ್ರೆ, ದೇಹದಿಂದ ಪಾಸ್ ಆಗಿ ಸೊ ಕೆಳಗಡೆ ಬೀಳೋದಷ್ಟೇ ಅಲ್ಲ, ಸೊ ಅದನ್ನ ನೀವು ಕಲೆಕ್ಟ್ ಮಾಡಿಕೊಂಡು ತಗೊಂಡು ಹೋಗಿ ನೀವು ಕೈಯಲ್ಲಾದ್ರೂ ಇಟ್ಕೋಬೇಕು ಅಥವಾ ಸೊ ನಿಮ್ಮ ಒಂದು ಪಾರ್ಟ್ನರ್ ಅಂತ ರಾಶಿಕಾಗಾದ್ರೂ ಕೊಡಬೇಕಾಗಿತ್ತು. ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಸೊ ನೀವು ರೆಸ್ಪಾನ್ಸಿಬಿಲಿಟಿನ ಮಾಡಿಲ್ಲ, ಸೊ ಅದಕ್ಕೋಸ್ಕರ ನಾವು ಅದನ್ನು ಕೌಂಟ್ ತಗೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದು ಮೇ ಬಿ ನನ್ನ ಪ್ರಕಾರ ವೀಕೆಂಡಲ್ಲಿ ಚರ್ಚೆಗೆ ಬಂದೇ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಹೈಪ್ ತೊಗೊಂಡ್ರೆ ಬರುತ್ತೆ, ಇಲ್ಲ ಅಂತಂದರೆ ಇದನ್ನು ಕೂಡ ಕನ್ಸಿಡರ್ ಮಾಡಲ್ಲ ಅಂತ ಅನ್ಸುತ್ತೆ. ಸೊ ನೋಡೋಣ, ಇದನ್ನೇನಾದರೂ ತಪ್ಪಾಗಿದ್ರೆ ನಿಜವಾಗ್ಲೂ ಸೊ ಅದನ್ನು ಬಿಗ್ ಬಾಸ್ ವೀಕೆಂಡಲ್ಲಿ ಚರ್ಚೆ ಮಾಡ್ತಾರೆ. ಓಕೆ, ಇವಾಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸೊ ಯಶ್ವಿನಿ ಆ್ಯಂಡ್ ರಘು ಅವರು ವಿನ್ ಆಗಿದ್ದಾರೆ. ಆ್ಯಂಡ್ ಅವರು ಒಂದು ಜೋಡಿನ ಆಚೆ ಇಡಬೇಕು ಅಂತ ಬಿಗ್ ಬಾಸ್ ಅವರು ಹೇಳಿದ್ದಾದ್ಮೇಲೆ ಎಪಿಸೋಡ್ ಎಂಡ್ ಆಗಿರುವಂಥದ್ದು. ಬಟ್ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ಸೊ ರಕ್ಷಿತಾ ಸಾರಿ ನಮ್ಮ ರಾಶಿಕಾ ಆ್ಯಂಡ್ ಸೂರಜ್ ಅವರನ್ನ ಸೊ ಅಶ್ವಿನಿ ಆ್ಯಂಡ್ ರಘು ಜೋಡಿ ಸೊ ಆಚೆ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ ಕೇಸ್ ಆ ಒಂದು ಏನಾದರೂ ತಪ್ಪು ಮಿಸ್ಟೇಕ್ ಆಗಿ ಆಗಿದ್ರೆ ಉಸ್ತುವಾರಿಗಳಿಂದ, ಬಟ್ ಅದು ತುಂಬ ಅಂದರೆ ತುಂಬ ದೊಡ್ಡ ಲಾಸ್ ಅಂತ ಹೇಳ್ತೀನಿ. ಸೊ ರಾಶಿಕಾ ಆ್ಯಂಡ್ ಸೂರಜ್ ಅಂತ ಬಂದಾಗ ಅದನ್ನು ಮತ್ತೆ ತಿರ್ಗಾ ಸರಿ ಮಾಡೋಕ್ಕಂತೂ ಆಗಲ್ಲ. ಸೊ ನೋಡೋಣ ಏನೇನಾಗುತ್ತೆ ಅಂತ ವೀಕೆಂಡಲ್ಲಿ ಗೊತ್ತಾಗುತ್ತೆ. ಇನ್ ಕೇಸ್ ತಪ್ಪಾಗಿದ್ರೆ ಕಿಚ್ಚನ ಪಂಚಾಯತಿಗೆ ಒಂದು ಕಂಟೆಂಟ್ ಸಿಕ್ತು ಅಂತಲೇ ಹೇಳ್ಬೋದು. ಓಕೆ, ಸೊ ನಿಮ್ಮ ಪ್ರಕಾರ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸದ್ಯಕ್ಕೆ ಈ ಒಂದು ವಿಡಿಯೋದಲ್ಲಿ ಇಷ್ಟೇ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.